ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ಪಟ್ಟಣದಲ್ಲಿ ಲಂಬಾಣಿ ವಿದ್ಯಾರ್ಥಿ ವಸತಿ ಗೃಹ ಆಳಂದದಲ್ಲಿ 76ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮ ಲಂಬಾಣಿ ವಿದ್ಯಾರ್ಥಿ ವಸತಿ ಗೃಹ ಅಧ್ಯಕ್ಷ ಗಂಗಾರಾಮ್ ಪವಾರ್ ಡಾಕ್ಟರ್ BR Ambedkar ಮತ್ತು ಮಹಾತ್ಮ ಗಾಂಧೀಜಿ ಫೋಟೋ ಪೂಜೆ ಮಾಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ವೇಳೆಯಲ್ಲಿ ಮುಖ್ಯಮಂತ್ರಿ ಸಲಹೆಗಾರರು ಶಾಸಕ BR Patil ಧ್ವಜಾರೋಹಣ ನೆರವೇರಿಸಿದರು. ಧ್ವಜಾರೋಹಣ ನೆರವೇರಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು ಶಾಸಕ BR ಪಾಟೀಲರು. ಈ ಸಂದರ್ಭದಲ್ಲಿ ಸುಭಾಷ್ ಪವಾರ್, ಮಾಜಿ ಅಧ್ಯಕ್ಷ ಕಂಟು ರಾಠೋಡ್, ಸೀತಾರಾಮ್ ರಾಠೋಡ್, ಶಿವಾಜಿ ರಾಠೋಡ್ ಸಂಗುಳಗಿ, ಮಾಣಿಕರಾವ್ ಜಾಧವ್, ಪಂಡಿತ್ ಚೌಹಾಣ್, ಶಿವಾಜಿ ರಾಠೋಡ್ ಹಲ್ದೂರ್, ಕಿಶನ್ ಮಮದಾಪುರ್, ಠಾಕೂರ್ ರಾಠೋಡ್, ನೀಲಕಂಠ ರಾಠೋಡ್, ಕೋಟೇಶ್ ರಾಠೋಡ್, ಸಂಜಯ್ ನಾಯಕ್ ಮತ್ತು ಲಂಬಾಣಿ ವಸತಿ ಗೃಹದ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ಯಾವ ಥರ ಸಂವಿಧಾನ ಇರಬೇಕು, ಯಾವ ಥರ ಹಕ್ಕುಗಳಿರಬೇಕು, ನಮ್ಮ ಪ್ರಜೆಗಳು ಹೇಗಿರಬೇಕು, ನಮ್ಮ ಆಡಳಿತ ವ್ಯವಸ್ಥೆ ಹೇಗಿರಬೇಕು, ಅಂತಿಮವಾಗಿ ಸಮತಾ ಸಮಾಜ ಕಟ್ಟುವಂಥ ಸಂಕಲ್ಪ ಮಾಡಿದಂಥ ಸಂವಿಧಾನದ ದಿನವನ್ನು ಇವತ್ತೆಲ್ಲರೂ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಈ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.